ಹನುಮ ಎನ್ನುವ ಅಕ್ಷರದಲ್ಲಿ ಏನಿತು ಮಹಿಮೆ ಇರುವುದು.
ಈ ದೇವಸ್ಥಾನವನ್ನು ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿಯವರು ನಿರ್ಮಿಸಿದ್ದಾರೆ. ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿರೋದು ಗುರುಗಳು ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿಯವರು. ಅವರ ಶಕ್ತಿಯಂತೆಯೇ ಇಲ್ಲಿ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿಗೆ ಈ ಮಹತ್ವವನ್ನು ಬಂದಿದೆ. ಹಾಗೆ ಸ್ವಾಮೀಜಿಯವರು ಈ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿಗೆ ಹದಿನಾರು ದಿನ ವ್ರತವನ್ನು ಪೂರ್ಣಫಲ ಸಮರ್ಪಣೆ ಅಂತ ಒಂದು ಮಾಡಿದ್ದಾರೆ. ಈ ವ್ರತ ವಿಧಾನದಿಂದ ಇಲ್ಲಿಗೆ ಬಂದಿರೋ ಭಕ್ತಾದಿಗಳಿಗೆ ಅವರು ಅಂದ್ಕೊಂಡಿರೋ ಕೋರಿಕೆಗಳು, ಸಮಸ್ಯೆಗಳು ಎಲ್ಲವೂ ನೆರವೇರ್ತಾ ಇವೆ.
ಶ್ರೀ ಹನುಮಾನ್ ಜಯ ಹನುಮಾನ್, ಕರುಣಾ ಸಾಗರ ಜಯ ಹನುಮಾನ್. ಶ್ರೀ ಹನುಮಾನ್ ಜಯ ಹನುಮಾನ್, ಕರುಣಾ ಸಾಗರ ಜಯ ಹನುಮಾನ್.
ಹಾಗೆ ದೇಶ ವಿದೇಶಗಳಿಂದನೂ ಬೇರೆ ರಾಜ್ಯಗಳಿಂದನೂ ಈ ದೇವಸ್ಥಾನಕ್ಕೆ ತುಂಬ ಜನ ಭಕ್ತರು ಬಂದು ಅವರ ಕೋರಿಕೆಗಳನ್ನು ಈಡೇರಿಸ್ಕೊತಾ ಇದ್ದಾರೆ. ಹಾಗೆ ಈ ಆಂಜನೇಯ ಸ್ವಾಮಿಗೆ ಪ್ರತಿನಿತ್ಯ ಬೇಕಾಗಿರೋ ಒಡೆಹಾರ ಸೇವೆ ಮತ್ತು ಅಲಂಕಾರ ಸೇವೆಗಳು ನಡೀತಾ ಇವೆ. ಹಾಗೆ ಇಲ್ಲಿ ಬಂದಿರೋ ಭಕ್ತಾದಿಗಳು ಹದಿನಾರು ದಿನ ಈ ವ್ರತವನ್ನು ಮಾಡ್ತಾ ಇದ್ದಾರೆ. ಈ ಹದಿನಾರು ದಿನವೂ ಈ ಭಕ್ತಾದಿಗಳು ತ್ವಮಸ್ಮಿನ್ ಕಾರ್ಯನಿರ್ಯೋಗೆ ಪ್ರಮಾಣಂ ಹರಿಸತ್ತಮ ಹನುಮನ್ ಯತ್ನ ಮಾಸ್ತಾಯ ದುಃಖ ಕ್ಷಯಕರೋ ಭವ ಅನ್ನೋ ಈ ಮಂತ್ರವನ್ನು ದಿನ ನೂರ ಎಂಟು ಸತಿ ಹೇಳ್ಕೋಬೇಕು. ಈ ಮಂತ್ರವನ್ನು ಸೀತಾದೇವಿ ಅಶೋಕವನದಲ್ಲಿ ವನವಾಸದಲ್ಲಿ ಇರುವಾಗ ಹನುಮಂತ ಅಲ್ಲಿ ನೋಡಿರುವಾಗ ಸೀತಾಮಾತೆ ಕಾರ್ಯಸಾಧಕ ಹನುಮಂತ ಅಂತ ಹೇಳಿರೋದು.
ಹನುಮನೆನ್ನಿರೋ ನಿತ್ಯ ಹನುಮನೆನ್ನಿರೋ, ರಾಮ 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 ಜಯ ಹನುಮನೆನ್ನಿರೋ. ವರದ ವಾನರ ವೀರ ಹನುಮನೆನ್ನಿರೋ, ಪ್ರೇಮ ಸಾಗರ ರಾಮ ಭಕ್ತನೆನ್ನಿರೋ.
ಪೂರ್ಣ ಫಲ ಸಮರ್ಪಣೆಯ ಬಗ್ಗೆ ನಾವು ಮಾತಾಡೋದಾದ್ರೆ ಇದು ಹದಿನಾರು ದಿನದ ದೀಕ್ಷೆ. ಇದು ಹರಕೆ ಅಂತ ಬಹಳಷ್ಟು ಜನ ಹೇಳ್ತಾರೆ, ಆದರೆ ಇದು ಒಂದು ದೀಕ್ಷೆ. ಯಾರೇ ಪೂರ್ಣ ಫಲ ಅಥವಾ ತೆಂಗಿನಕಾಯಿನ ಕಟ್ತಾ ಇದ್ದಾರೆ ಅವರು ತಮ್ಮ ಕಾರ್ಯಗಳನ್ನು ನೆರವೇರಲಿ ಅಂತ ಹೇಳಿ ಸ್ವಾಮಿಯ ಮುಂದೆ ಮ ಸಂಕಲ್ಪ ಮಾಡಿ ಪೂರ್ಣ ಫಲವನ್ನು ಹದಿನಾರು ದಿನದ ಮಟ್ಟಿಗೆ ಕಟ್ತಾರೆ. ಆ ಹದಿನಾರು ದಿನದಲ್ಲಿ ನಾಲ್ಕು ದಿನ ಇಲ್ಲಿಗೆ ಬಂದು ಹದಿನಾರು ಹದಿನಾರು ಪ್ರದಕ್ಷಿಣೆಯನ್ನು ಮಾಡಿ ಅವರ ಸಕಲ ಕಾರ್ಯಗಳನ್ನು ಅವರು ನಿರ್ವಿಘ್ನವಾಗಿ ನಿರಾತಂಕವಾಗಿ ನಿವಾರಿಸ್ಕೊಳ್ತಾ ಇದ್ದಾರೆ.
ನಿನ್ನಂಥ ಮಹಿಮನ ನಾ ಕಾಣೆನು, ನಿನ್ನಂಥ ಮಹಿಮನ ನಾ ಕಾಣೆನು. ಖಂಡಗುಂಡಿಗೆಯ ಸೀಳಿ ಶ್ರೀರಾಮರನು ತೋರಿದೇನಿ, ನಿನ್ನಂಥ ಮಹಿಮನ ನಾ ಕಾಣೆನು. ಖಂಡಗುಂಡಿಗೆಯ ಸೀಳಿ ಶ್ರೀರಾಮರನು ತೋರಿದೇನಿ, ನಿನ್ನಂಥ ಮಹಿಮನ ನಾ ಕಾಣೆನು.